ಇವೆಲ್ಲ ಡಬ್ಬಿ ಯಾಕೆ ಖಾಲಿ ಇಟ್ಟಿದ್ದೀನಿ ಅಂತ ಅಂದ್ಕೊಂಡ್ರೆ, ನಾನು ಇವೆಲ್ಲ ಡಬ್ಬಿ ಯಾಕೆ ಖಾಲಿ ಇಟ್ಟಿದ್ದು ಅಂದ್ರೆ, ಎಲ್ಲ ಮನೆ ಎಲ್ಲನೂ ನಾ ಏನು ಮಾಡಿದ್ದು, ಅಷ್ಟೂ ಮನೆಯಲ್ಲಿರೋಂಥ ಸಾಮಾನೆಲ್ಲ ಕ್ಲೀನ್ ಮಾಡಿ ತೆಗ್ದಿದ್ದು. ಇನ್ನು ಹೊಸ ಸಾಮಾನು, ವ್ರತಕ್ಕೆ ಬೇಕಾಗಿರೋ ಒಂದು ಹೊಸ ಸಾಮಾನು ಏನು ಮಾಡ್ತೀನಿ, 19ನೇ ತಾರೀಕಿಗೆ ತಂದು ನಾ ಎಲ್ಲನೂ ಮತ್ತೆ ಮನೆಯಲ್ಲಿ ಇಟ್ಕೋತೀನಿ. ಆಮೇಲೆ ಎಂಜಲು ಮಾಡಿರೋಂಥದ್ದು ಯಾವುದು ನಮ್ಮ ಮನೆಯಲ್ಲಿ ನಾ ಇಟ್ಕೊಳ್ಳಲ್ಲ. ಎಲ್ಲನೂ ಕ್ಲೀನ್ ಮಾಡಿ ಡಬ್ಬಿ ಒಳಗೆ ಯಾವುದು ಸಾಮಾನು ಇಟ್ಕೊಳ್ಳಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟೇ 19ನೇ ತಾರೀಕಿಗೆ ತನಕ ನಾ ಯೂಸ್ ಮಾಡ್ಕೋತೀನಿ. ಇವಾಗ ಸಕ್ಕರೆ ಆಗಿರ್ಬೋದು, ಚಾಪುಡಿ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಎಲ್ಲನೂ ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಎಲ್ಲ ತಿಕ್ಕಿಬಿಟ್ಟು ಕ್ಲೀನ್ ಮಾಡ್ಕೊಂಡಿರ್ತೀನಿ. ಅದೇ ಕ್ಯಾರಿ ಬ್ಯಾಗ್ದಾಗ ತಂದು ಅಲ್ಲೇ ನಾವು ಅದನ್ನು ಯೂಸ್ ಮಾಡ್ಕೊಂಡು ಕ್ಯಾರಿ ಬ್ಯಾಗ್ ಒಗಿತೀವಿ. ಇನ್ನು ಮಿಕ್ಕಿದ್ದೆಲ್ಲ ಏನು ಡಬ್ಬಿ ಇರ್ತದಲ್ಲ, ಆ ಡಬ್ಬಿ ಎಲ್ಲನೂ ಖಾಲಿ ಮಾಡಿಡ್ತೀನಿ. ಇದನ್ನೆಲ್ಲ 9ನೇ, ಹಾಂ ಸಾರಿ, 19ನೇ ತಾರೀಕಿಗೆ ದಿವಸ ಏನು ಮಾಡ್ತೀವಿ, ಸ್ನಾನ ಮಾಡಿ ತಲೆ ಮ್ಯಾಗ ನೀರು ಹಾಕ್ಕೊಂಡು ಎಲ್ಲ ಸಾಮಾನು ತಂದು ಈ ಮನೆ ಈ ಡಬ್ಬಿ ಎಲ್ಲ ಹಾಕಿ, ಅವಾಗ ನಾವೇನು ಮಾಡ್ತೀವಿ, 20ನೇ ತಾರೀಕು, 20, 21, 22ನೇ ತಾರೀಕಿಗೆ ತನಕ ಆವಾಗ ಅದನ್ನು ಯೂಸ್ ಮಾಡ್ಕೋತ ಮಾಡ್ಕೋತ ಹೋಗ್ತೀವಿ. ಯಾಕಂದರೆ ಇದು ವ್ರತದ ಒಂದು ಅಡುಗೆ ಮನೆ ಆಗಿರ್ತದೆ. ಅಲ್ಲಿವರೆಗೂ ನಾನು ಯಾರಿಗೂ ಮುಟ್ಸ್ಕೊಳ್ಳೋದು ಇಲ್ಲ, ಯಾರಿಂದನೂ ನಾನು ಅದನ್ನು ಉಪಯೋಗ ಮಾಡ್ಕೊಳಕ್ಕೆ ಬರಲ್ಲ, ಯಾವುದು ಎಂಜಲು ಮಾಡೋದಿಲ್ಲ. ನಾನು ತಾಯಿಗೆ ಅಂತ ಸಪ್ರೇಟ್ ತಂದು ನಮಗೆ ಎಷ್ಟು ಬೇಕಷ್ಟನ್ನು ತಂದು ನಾ ಅದರಲ್ಲೇ ಹಾಕ್ಕೋತೀನಿ. ಅದಕ್ಕೆ ಇದೊಂದು ಖಾಲಿ ಡಬ್ಬಿ ಯಾಕೆ ಇಟ್ಕೊಂಡಿದ್ದೀನಂತ ಹೇಳೋಕೆ ಇದೊಂದು ವಿಡಿಯೋ ಮಾಡಿದ್ದು. Thank you, ಧನ್ಯವಾದ.